ಅವ್ರು ಕರೆ ಕೊಟ್ಟಿರೋದನ್ನ ನನಗೆ ಮಾಹಿತಿ ಇಲ್ಲ. ಹಂಗೇನಾರು ಕರೆ ಕೊಟ್ಟಿದ್ರೆ ನಮ್ದು ಕೂಡ ನೈತಿಕ ಬೆಂಬಲ ಇದೆ.
ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಹಾ, ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನ ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಆ ಸವದತ್ತಿ ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದ್ರೆ ಆ ದೇವಸ್ಥಾನದ ಮುಂದೆನೆ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆನೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದೆಲ್ಲ ಎದುರಿಸಿದ ನಂತರ ಎರಡು ಕಡೆಗೆ ಹೋಗ್ತೀನಿ.
ಅವರ ಪಂಥಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆ.
ನೀವ್ಯಾಕೆ ಹಂಗ ಅನ್ಕೋತೀರಿ? ನೀವ್ಯಾಕೆ ಅನ್ಕೋತೀರಿ? ಅಲ್ಲಿ ನಾನ್ ನಾ ಅಲ್ಲಿ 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 ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ.
ನಿಮ್ಮ ಇದೆ ಅಂತ
ಅಲ್ಲಿ ಎತ್ತುವ ಪ್ರಶ್ನೆಗಳಿಗೆ ಅವ್ರು ಕರೆ ಕೊಟ್ಟಿರೋದನ್ನ ನನಗೆ ಮಾಹಿತಿ ಇಲ್ಲ. ಹಂಗೇನಾರು ಕರೆ ಕೊಟ್ಟಿದ್ರೆ ನಮ್ದು ಕೂಡ ನೈತಿಕ ಬೆಂಬಲ ಇದೆ.
ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಹಾ, ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನ ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಆ ಸವದತ್ತಿ ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದ್ರೆ ಆ ದೇವಸ್ಥಾನದ ಮುಂದೆನೆ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆನೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದೆಲ್ಲ ಎದುರಿಸಿದ ನಂತರ ಎರಡು ಕಡೆಗೆ ಹೋಗ್ತೀನಿ.
ಅವರ ಪಂಥಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆ.
ನೀವ್ಯಾಕೆ ಹಂಗ ಅನ್ಕೋತೀರಿ? ನೀವ್ಯಾಕೆ ಅನ್ಕೋತೀರಿ? ಅಲ್ಲಿ ನಾನ್ ನಾ ಅಲ್ಲಿ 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 ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ.
ನಿಮ್ಮ ಇದೆ ಅಂತ
ಅಲ್ಲಿ ಎತ್ತುವ ಪ್ರಶ್ನೆಗಳಿಗೆ ಅವ್ರು ಕರೆ ಕೊಟ್ಟಿರೋದನ್ನ ನನಗೆ ಮಾಹಿತಿ ಇಲ್ಲ. ಹಂಗೇನಾರು ಕರೆ ಕೊಟ್ಟಿದ್ರೆ ನಮ್ದು ಕೂಡ ನೈತಿಕ ಬೆಂಬಲ ಇದೆ.
ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಹಾ, ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನ ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಆ ಸವದತ್ತಿ ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದ್ರೆ ಆ ದೇವಸ್ಥಾನದ ಮುಂದೆನೆ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆನೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದೆಲ್ಲ ಎದುರಿಸಿದ ನಂತರ ಎರಡು ಕಡೆಗೆ ಹೋಗ್ತೀನಿ.
ಅವರ ಪಂಥಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆ.
ನೀವ್ಯಾಕೆ ಹಂಗ ಅನ್ಕೋತೀರಿ? ನೀವ್ಯಾಕೆ ಅನ್ಕೋತೀರಿ? ಅಲ್ಲಿ ನಾನ್ ನಾ ಅಲ್ಲಿ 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 ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ ಅಲ್ಲಿ ಎತ್ತುವ ಪ್ರಶ್ನೆಗಳಿಗೆ.
ನಿಮ್ಮ ಉತ್ತರಗಳಾಗಿದ್ದರಿಂದ.